ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ, ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ, ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 7ನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಪೂರ್ವಾಪರ ಪ್ರಸಂಗ ಹಾಗೂ ಶ್ರೀಪಾದ ಶ್ರೀವಲ್ಲಭರ ಭವಿಷ್ಯವಾಣಿ ಅಲ್ಲದೆ ಈ ಹಿಂದೆ ಶ್ರೀಪಾದರೇ ಹಿಮಾಲಯದಲ್ಲಿ ಹನುಮಂತನಿಗೆ ದರ್ಶನವಿತ್ತು ಅವನಿಗೆ ಸಾಯಿಬಾಬನಾಗಿ ಅವತರಿಸಲು ಹೇಳಿದ್ದು ಎಂಬ ಮೊದಲ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಅಹಮೇವಾ ಸಮೇವಾಗ್ರೇ ನಾನ್ಯದ್ ಯತ್ ಸದಸತ್ಪರಂ ಪಶ್ಚಾದಹಂ ಯದೇತಚ್ಛಯೋ ವಿಶೇಷ್ಟತಃ ಸೋಸ್ಮ್ಯಹಂ ಋತೇರ್ಥಂ ಯತ್ ಪ್ರತೀಯೇತ ನ ಪ್ರತೀಯೇತ ಚಾತ್ಮನಿ ತದ್ವಿದ್ಯಾದಾತ್ಮನೋ ಮಾಯಾಂ ಯಥಾಭಾಸೋ ಯಥಾ ತಮಃ ಯಥಾ ಮಹಾಂತಿ ಭೂತಾನಿ ಭೂತೇಷು ಚಾವಚೇಷ್ಟನೋ ಪ್ರವಿಷ್ಟಾನ್ಯ ಪ್ರವಿಷ್ಟಾನಿ ತಥಾ ತೇಷು ನತೇಷ್ಟತಹಂ ಯಥಾವದ್ ಏತಾವದೇವ ಜಿಜ್ಞಾಸ್ಯಂ ತಥಾ ತತ್ತ ತತ್ವಜಿಜ್ಞಾಸುನಾತ್ಮನಃ ಅನ್ವಯ ವ್ಯತಿರೇಕಾಭ್ಯಾಂ ಯತ್ ಸರ್ವತ್ರ ಸರ್ವಧಾ. ಸೃಷ್ಟಿಯ ಮೊದಲು ನಾನೇ ನಾನಾಗಿದ್ದೇನೆ. ನನ್ನನ್ನು ಬಿಟ್ಟು ಸ್ಥೂಲವಾಗಲಿ ಸೂಕ್ಷ್ಮವಾಗಲಿ ಎರಡರ ಕಾರಣವಾದ ಅಜ್ಞಾನವಾಗಲಿ ಇರಲಿಲ್ಲ. ಸೃಷ್ಟಿಯಿಲ್ಲದ ಕಡೆಯಲ್ಲೂ ನಾನೇ ನಾನಾಗಿದ್ದೇನೆ ಮತ್ತು ಈ ಸೃಷ್ಟಿಯ ರೂಪದಲ್ಲಿ ಕಂಡು ಬರುವುದೆಲ್ಲವೂ ನಾನೇ ಆಗಿದ್ದೇನೆ. ಏನಾದರೂ ಉಳಿದರೂ ಅದು ನಾನೇ ಆಗಿದ್ದೇನೆ. ಇದು ಶ್ರೀಮದ್ ಭಾಗವತದ ವಾಕ್ಯಗಳು. ವಾಸ್ತವವಾಗಿ ಇಲ್ಲದಿದ್ದರೂ ಏನೆಲ್ಲ ಅನಿರ್ವಚನೀಯ ವಸ್ತುಗಳು ಇರುವುದೋ ನಾನಲ್ಲದೆ ಪರಮಾತ್ಮನಾದ ನನ್ನ ಎರಡು ಚಂದ್ರರಂತೆ ಮಿಥ್ಯೆಯಾಗಿಯೇ ಪ್ರತೀತವಾಗುತ್ತದೆಯೋ ಅಥವಾ ಇದ್ದುಕೊಂಡಿದ್ದರೂ ಆಕಾಶದ ನಕ್ಷತ್ರಗಳಲ್ಲಿ ರಾಹುವಿನಂತೆ ನನ್ನ ಪ್ರತೀತಿ ಆಗುವುದಿಲ್ಲವೋ ಇದನ್ನು ನನ್ನ ಮಹಿಮೆಯೆಂದೇ ತಿಳಿಯಬೇಕು. ಪ್ರಾಣಿಗಳ ಪಂಚಭೂತ ರಚಿತ ಸಣ್ಣ ದೊಡ್ಡ ಶರೀರಾದಿಗಳಲ್ಲಿ ಆಕಾಶಾದಿ ಪಂಚಮಹಾಭೂತಗಳು ಈ ಶರೀರಗಳ ಕಾರ್ಯರೂಪದಿಂದ ನಿರ್ಮಿತವಾದ ಆಕಾರ ಪ್ರವೇಶಿಸುತ್ತದೆ ಮತ್ತು ಮೊದಲಿನಿಂದಲೂ ಆ ಸ್ಥಾನಗಳಲ್ಲಿ ಮತ್ತು ರೂಪಗಳಲ್ಲಿ ಕಾರಣ ರೂಪದಿಂದ ಇರುವುದರಿಂದ ಪ್ರವೇಶಿಸುವುದಿಲ್ಲ. ಹಾಗೆಯೇ ಆ ಪ್ರಾಣಿಗಳ ಶರೀರ ದೃಷ್ಟಿಯಿಂದ ನಾನು ಅವುಗಳಲ್ಲಿ ಆತ್ಮನ ರೂಪದಲ್ಲಿ ಪ್ರವೇಶಿಸುವೆನು ಹಾಗೂ ಆತ್ಮದೃಷ್ಟಿಯಿಂದ ನಾನಲ್ಲದೆ ಬೇರೆ ಯಾವ ವಸ್ತುವೂ ಇಲ್ಲದಿರುವುದರಿಂದ ಅವುಗಳಲ್ಲಿ ಪ್ರವಿಷ್ಟನಾಗಿಯೂ ಇಲ್ಲ. ಇದು ಬ್ರಹ್ಮವಲ್ಲ. ಹೀಗೆ ನಿಷೇಧದ ಪದ್ಧತಿಯಿಂದ ಮತ್ತು ಇದು ಬ್ರಹ್ಮವಾಗಿದೆ, ಇದು ಬ್ರಹ್ಮವಾಗಿದೆ ಎಂಬ ಅನ್ವಯ ಪದ್ಧತಿಯಿಂದ ಸರ್ವಾತೀತ ಸರ್ವಸ್ವರೂಪ ಭಗವಂತನೇ ಸರ್ವಧಾ ಸರ್ವತ್ರ ಸ್ಥಿತನಾಗಿದ್ದಾನೆ ಎಂಬುದು ಸಿದ್ಧವಾಗುತ್ತದೆ. ಅದೇ ವಾಸ್ತವಿಕ ಸತ್ಯವಾಗಿದೆ. ಯಾವಾತನು ಆತ್ಮ ಅಥವಾ ಪರಮಾತ್ಮ ತತ್ವವನ್ನು ತಿಳಿಯಲು ಬಯಸುವನೋ ಅವನಿಗೆ ಕೇವಲ ಇಷ್ಟೇ ತಿಳಿಯುವ ಅವಶ್ಯಕತೆ ಇದೆ.
ಹೀಗೆ ಪರಬ್ರಹ್ಮನಾದ ಪರಮಾತ್ಮನು ಯುಗಾಂತರದಿಂದ ಭೂಲೋಕದಲ್ಲಿ ಕೌಮಾರ, ವರಾಹ, ನಾರದ, ನರನಾರಾಯಣ, ಕಪಿಲ, ದತ್ತಾತ್ರೇಯ, ಯಜ್ಞ, ಋಷಭದೇವ, ಪೃಥು, ಮತ್ಸ್ಯ, ಕೂರ್ಮ, ಮನು, ಧನ್ವಂತರಿ, ಮೋಹಿನಿ, ನರಸಿಂಹ, ವಾಮನ, ಪರಶುರಾಮ, ಪರಾಶರ, ವೇದವ್ಯಾಸ, ರಾಮ, ಬಲರಾಮ, ಕೃಷ್ಣ, ಬುದ್ಧ, ಹಂಸ, ಹಯಗ್ರೀವ ಮುಂತಾದ ಅವತಾರಗಳನ್ನು ತಾಳಿ ಸೃಷ್ಟಿ ರಚನೆಯ ಕಾರ್ಯವನ್ನು ಸುಗಮಗೊಳಿಸಿ ವಿಘ್ನಕಾರಿ ಶಕ್ತಿಗಳನ್ನು ದಮನ ಮಾಡುತ್ತಾ ಬಂದವರಾಗಿದ್ದಾರೆ. ಅಂತಹ ಪರಮಾತ್ಮನ ಪ್ರಮುಖ ಅವತಾರಗಳಲ್ಲಿ ಈ ಮಹಾಗ್ರಂಥದ ಚರಿತ ಮನುಷ್ಯನಾದ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ದತ್ತಾತ್ರೇಯನೇ ಮತ್ತೆ ಕಾಲಕಾಲಕ್ಕೆ ಭೂಲೋಕದಲ್ಲಿ ಶ್ರೀಪಾದ ಶ್ರೀವಲ್ಲಭರಾಗಿ, ನರಸಿಂಹ ಸರಸ್ವತಿಯಾಗಿ, ಸ್ವಾಮಿ ಸಮರ್ಥರಾಗಿ, ಮಾಣಿಕ ಪ್ರಭುವಾಗಿ ಅವತರಿಸಿ ಮಾನವ ಕುಲಕೋಟಿಯಷ್ಟೇ ಅಲ್ಲದೆ ಜಗತ್ತಿನ ಸಮಸ್ತ ಚರಾಚರಿಗಳನ್ನು ಉದ್ಧರಿಸುತ್ತಾ ಬಂದಿದ್ದನ್ನು ಈ ಹಿಂದಿನ ಅಧ್ಯಾಯಗಳಲ್ಲಿ ದತ್ತ ಭಕ್ತ ಜಿಜ್ಞಾಸುಗಳು ಆಲಿಸಿದ್ದೀರಿ. ಹೀಗೆ ಈ ಕಾರ್ಯವು ಇಷ್ಟಕ್ಕೆ ಸಾಲದೆಂಬಂತೆ ದತ್ತಾತ್ರೇಯನು ಪವಿತ್ರ ಪುಣ್ಯಭೂಮಿಯಾದ ಭರತಖಂಡದಲ್ಲಿ ಮತ್ತೆ ತನ್ನ ಪಂಚಮ ಅವತಾರವಾಗಿ ಶಿರಡಿ ಸಾಯಿಬಾಬಾ ನಾಮದಿಂದ ಅವತರಿಸಿ ಸಮರ್ಥ ಸದ್ಗುರುವಾಗಿ ಪ್ರಸಿದ್ಧಿಯನ್ನು ಹೊಂದಿರುವ ಪೂರ್ವಾಪರ ಪ್ರಸಂಗ ಎಂತೆಂದರೆ, ಪೂರ್ವದಲ್ಲಿ ಅನಸೂಯ ಅತ್ರಿ ಋಷಿ ದಂಪತಿಗಳ ಉದರದಲ್ಲಿ ಜನಿಸಿದ ದತ್ತಾತ್ರೇಯನು ಅನೇಕ ಸಂವತ್ಸರಗಳವರೆಗೆ ಮಾತಾಪಿತೃಗಳ ಸೇವೆಗೈದು ತದನಂತರ ಗಿರಿನಾರಕ್ಕೆ ಹೋಗಿ ಅಲ್ಲಿ ಬಹುಕಾಲದವರೆಗೆ ಘೋರ ತಪಗೈದು ಮುಂದೆ ಸಹ್ಯಾದ್ರಿ ಅಂದರೆ ಬಾಬಾ ಬುಡನ್ಗಿರಿಯ ದತ್ತಪೀಠದತ್ತ ಸಾಗಿ ಅಲ್ಲಿ ಮಾಣಿಕ್ಯಗಿರಿಯಲ್ಲಿ ತನ್ನದೇ ಆದ ಆಶ್ರಮವನ್ನು ನಿರ್ಮಿಸಿಕೊಂಡು ಅಲರ್ಕ, ಕಾರ್ತವೀರ್ಯ, ಪರಶುರಾಮ, ಪ್ರಹ್ಲಾದ, ಯದು ಮುಂತಾದವರಿಗೆ ಆತ್ಮಜ್ಞಾನವನ್ನು ಬೋಧಿಸುವ ಮೂಲಕ ಭೂಲೋಕದಲ್ಲಿ ಗುರು ಶಿಷ್ಯ ಸಂಪ್ರದಾಯವನ್ನು ಅಭಿವೃದ್ಧಿಪಡಿಸುವನು. ಅಲ್ಲದೆ ದತ್ತಾತ್ರೇಯನಿಗೆ ಸಂಸ್ಕೃತ ಎಂಬ ಪರಮ ಶಿಷ್ಯನೊಬ್ಬನಿದ್ದನೆಂದು ಚರಿತ್ರೆಯಿಂದ ತಿಳಿದು ಬರುತ್ತದೆ. ಹೀಗೆ ದತ್ತಾತ್ರೇಯನೇ ಮುಂದೆ ಭೂಲೋಕದಲ್ಲಿ ಕಲಿಯುಗ ಬಂದುದಗಲು ತಾನೇ ತನ್ನ ಪ್ರಥಮಾವತಾರದಲ್ಲಿ ಇಂದಿನ ಆಂಧ್ರ ಪ್ರಾಂತದ ಪೀಠಿಕಾಪುರದಲ್ಲಿ ಶ್ರೀಪಾದ ಶ್ರೀವಲ್ಲಭ ನಾಮದಿಂದ ಜನ್ಮ ತಾಳುವರು. ಹೀಗಿರಲು ಲೀಲಾಮೂರ್ತಿಯಾದ ಶ್ರೀಪಾದ ಶ್ರೀವಲ್ಲಭರು ಮುಂದೆ ತಾನೇ ಜನಿಸಿ ಬರಲಿರುವ ಹಲವಾರು ಅವತಾರಗಳ ಕುರಿತು ಭವಿಷ್ಯವಾಣಿಯಾಗಿ ಹೇಳುವುದನ್ನು ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತದಲ್ಲಿ ಸವಿವರವಾಗಿ ಹೇಳಲಾಗಿದೆ. ಅದರಲ್ಲಿರುವ ದತ್ತಾತ್ರೇಯನ ಪಂಚಮ ಅವತಾರವಾದ ಶಿರಡಿ ಸಾಯಿಬಾಬಾ ಅವತಾರದ ಕುರಿತು ಇಲ್ಲಿ ಸಾಧ್ಯಂತವಾಗಿ ಹೇಳಲಾಗಿದೆ. ಶ್ರೋತೃಗಳೇ, ಒಮ್ಮೆ ಶ್ರೀ ದತ್ತಾತ್ರೇಯನ ಪ್ರಥಮಾವತಾರಿಯಾದ ಶ್ರೀಪಾದ ಶ್ರೀವಲ್ಲಭರು ತನ್ನ 16ನೇ ಸಂವತ್ಸರದಲ್ಲಿಯೇ ಮನೆಯನ್ನು ತೊರೆದು ಉತ್ತರಾಪಥಕ್ಕೆ ಸಂಚರಿಸುತ್ತಾ ಕಾಶಿಗೆ ಹೋಗುವರು. ಅಲ್ಲಿ ಅವರು ಹಲವಾರು ಜನ ಸಾಧು ಸಂತರು ಋಷಿ ಮುನಿಗಳಿಗೆ ದೀಕ್ಷೆಯನ್ನು ನೀಡುವರು. ಅಷ್ಟೇ ಅಲ್ಲದೆ ಅಲ್ಲಿನ ಋಷಿ ಸಮೂಹವನ್ನು ಕುರಿತು ನಾನು ನರಸಿಂಹ ಸರಸ್ವತಿ ಎಂಬ ಹೆಸರಿನಲ್ಲಿ ಮಹಾರಾಷ್ಟ್ರದ ಕರಂಜದಲ್ಲಿ ಮತ್ತೊಂದು ಅವತಾರವೆತ್ತುವೆ. ಅದಕ್ಕಾಗಿ ಒಮ್ಮೆ ನಾನು ಅಲ್ಲಿಂದ ಅದೃಶ್ಯವಾಗಿ ನೇರವಾಗಿ ಕಾಶಿಗೆ ಬರುವೆ. ಆಗ ಇಲ್ಲಿಯೇ ನನಗೆ ದೀಕ್ಷೆಯಾಗುವುದು.
ಬರಲಿರುವ ಶತಾಬ್ದಿಯಲ್ಲಿ ಕ್ರಿಯಾಯೋಗವನ್ನು ಗೃಹಸ್ಥ ಜನರಿಗೂ ಕೂಡ ಬೋಧಿಸುವ ನಿಮಿತ್ತ ಶ್ಯಾಮಚರಣನೆಂಬುವನು ಇಲ್ಲಿ ಜನಿಸಲು ಆದೇಶಿಸಿದ್ದೇನೆ. ತದನಂತರ ಅತ್ತ ಹನುಮಂತನನ್ನು ಶ್ಯಾಮಚರಣನ ಬಳಿಗೆ ಕಳುಹಿಸಿ ಅವನಿಗೆ ಹನುಮಂತನಿಂದ ಕ್ರಿಯಾಯೋಗ ದೀಕ್ಷೆ ಕೊಡಿಸುವೆನು, ಇದು ಸತ್ಯ ಎಂದು ಹೇಳಿ ಅಲ್ಲಿಂದ ಅವರು ಬದರಿಕೆಗೆ ಹೋಗಿ ಅಲ್ಲಿ ಅನೇಕರಿಗೆ ಕ್ರಿಯಾಯೋಗ ದೀಕ್ಷೆಯನ್ನೀಯುವರು. ನಂತರ ಅಲ್ಲಿಂದ 12 ಯೋಜನೆಗಳ ದೂರವಿರುವ ಊರ್ವಶಿ ಕುಂಡಕ್ಕೆ ಬಂದು ಅಲ್ಲಿನ ಋಷಿಗಂಗೆಯಲ್ಲಿ ಸ್ನಾನ ಮಾಡಿ ತದನಂತರ ಅಲ್ಲಿ 5000 ವರ್ಷದಿಂದ ತಪೋನಿರತರಾಗಿರುವ ಸರ್ವೇಶ್ವರಾನಂದರಿಗೆ ಆಶೀರ್ವದಿಸಿ ಮತ್ತೆ ಅಲ್ಲಿಂದ ನೇಪಾಳಕ್ಕೆ ಹೋಗುವರು. ಅಲ್ಲಿನ ಪರ್ವತವೊಂದರಲ್ಲಿ ರಾಮನಾಮ ಧ್ಯಾನದಲ್ಲಿ ನಿರತನಾಗಿರುವ ಹನುಮಂತನಿಗೆ ಸೀತಾರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಾಗಿ ಜನ್ಮ ದರ್ಶನವಿತ್ತರು. ಆಗ ಹನುಮಂತನು ಶ್ರೀಪಾದರ ಕಾಲಿಗೆರಗುವನು. ಆಗ ಸಂತಸಭರಿತನಾದ ಹನುಮಂತನನ್ನು ಕುರಿತು, ಮಗು, ಅಗ್ನಿಬೀಜವಾದ ರಾಮ್ ಎಂಬುದನ್ನು ಎಷ್ಟು ಕೋಟಿಗಟ್ಟಲೆ ಜಪಿಸಿದ್ದೀಯೋ ಲೆಕ್ಕಕ್ಕಿಲ್ಲ. ಕೊಂಚ ಕಾಲವನ್ನು ವ್ಯಯಿಸದೆ ರಾಮ್ ಬೀಜಾಕ್ಷರವನ್ನು ನಿರಂತರವಾಗಿ ಉಚ್ಚರಿಸುತ್ತಿರುವೆ. ನಿನ್ನ ಉಸಿರಿನಲ್ಲೆಲ್ಲ ರಾಮನಾಮವೇ ತುಂಬಿದೆ. ಅದಕ್ಕೆ ನೀನು ಕಾಲಾತೀತ, ಕಲಾತ್ಮಕ. ನಿನ್ನ ವಯಸ್ಸು ಎಷ್ಟು ಲಕ್ಷ ಸಂವತ್ಸರಗಳೆಂದು ಬರೆಯಲು ಚಿತ್ರಗುಪ್ತನಿಗೆ ತಿಳಿಯುತ್ತಿಲ್ಲ. ಆದರೆ ಈ ಕಲಿಯುಗದಲ್ಲಿ ನೀನು ಒಂದು ಸಲವೂ ಅವತಾರ ಧರಿಸಿಲ್ಲ. ಇಂದ್ರಿಯ ನಿಗ್ರಹಿಸಲು ಸಮರ್ಥನಾಗಿರುವುದರಿಂದ ನಿನ್ನ ನಾಮವು ಚಿರಸ್ಥಾಯಿಯಾಗಿರುವುದು ಎನ್ನಲು ಹನುಮಂತನು ಶ್ರೀಪಾದ ಶ್ರೀವಲ್ಲಭರನ್ನು ಕುರಿತು, ಪ್ರಭು, ರಾಮ್ ಬೀಜಾಕ್ಷರ ಅಗ್ನಿ ಬೀಜಾಕ್ಷರವೇ, ನನಗೆ ಅಗ್ನಿಸಿದ್ಧಿಯಾಗಿರುವುದು ವಾಸ್ತವವೇ. ಆದರೆ ಅಂಥ ಅಗ್ನಿಯೋಗದ ದಾಸನಾದ ನಾನು ನಿಮ್ಮ ದಾಸನು. ಜೀವ ಬುದ್ಧಿಯಲ್ಲಿ ನಾನು ನಿಮ್ಮ ಅಂಶ, ಆತ್ಮಬುದ್ಧಿಯಲ್ಲಿ ನಾನು ನೀವಾಗಿದ್ದೇನೆ. ಆದ್ದರಿಂದ ನಾನು ಯಾವ ರೂಪದಲ್ಲಿ ಅವತರಿಸಬೇಕು ಎನ್ನುವುದನ್ನು ತಿಳಿಸಿರಿ ಎನ್ನಲು ಶ್ರೀಪಾದರು ನಸುನಗುತ್ತಾ, ನೀನು ಶಿವಾಂಶ ಸಂಭೂತನಾದರೂ ರಾಮ ಭಕ್ತನಾದೆ. ಭಲೆ ಅರಬ್ಬಿ ಭಾಷೆಯಲ್ಲಿ ಅಲ್ ಎಂದರೆ ಶಕ್ತಿ, ಅಹೋ ಎಂದರೆ ಶಾಕ್ತ, ಅದಕ್ಕಾಗಿ ಅಲ್ಲಾಹೋ ಎಂದರೆ ಶಿವಶಕ್ತಿಯ ಸಂಯುಕ್ತ ಸ್ವರೂಪವೆಂದರ್ಥ. ಇಷ್ಟು ಕಾಲ ಜಾನಕಿ ವಲ್ಲಭ ರೂಪದಲ್ಲಿ ನನ್ನನ್ನು ಆರಾಧಿಸಿದ ನೀನು ಮ್ಲೇಚ್ಛ ಜನರಿಗೆ ಅಂಗೀಕಾರ ಯೋಗ್ಯವಾದ ಶಿವಶಕ್ತಿ ಸ್ವರೂಪನಾದ ಅಲ್ಲಾಹ್ ನಾಮವನ್ನು ಸ್ಮರಿಸುತ್ತಾ ನನ್ನನ್ನು ಶಿವಶಕ್ತಿಯಾಗಿ ಆರಾಧಿಸು ಎನ್ನಲು ಮತ್ತೆ ಹನುಮಂತನು, ಪ್ರಭು, ನನಗೆ ಭಾರದ್ವಾಜ ಮಹರ್ಷಿಯು ತ್ರೇತಾಯುಗದಲ್ಲಿ ಸುಮಾರು 200 ಸಂವತ್ಸರಗಳ ಕಾಲ ಸಾವಿತ್ರ ಕಾಟಕ ಯಜ್ಞ ಮಾಡಿದ್ದು ಪೇಟಿಕಾಪುರದಲ್ಲಿ ಎಂಬುದು ಅಲ್ಲದೆ ಅಂದು ಮಾತು ಕೊಟ್ಟಿದ್ದರಿಂದ ನೀವು ಭಾರದ್ವಾಜ ಗೋತ್ರದಲ್ಲಿ ಜನಿಸಿದ್ದು ಗೊತ್ತು. ನಾನು ನಿಮ್ಮಿಂದ ಎಂತಹ ಪರಿಸ್ಥಿತಿಯಲ್ಲೂ ಬೇರೆಯಾದನೆಂದುಕೊಂಡಿಲ್ಲ. ನಿಮ್ಮ ಗೋತ್ರವೇ ನನ್ನ ಗೋತ್ರ, ಹಾಗೂ ನಾನು ನಿಮ್ಮ ಮಗನಲ್ಲವೇ ಎನ್ನಲು ಶ್ರೀಪಾದರು ಹೌದು ಎಂದು ಮುಗುಳ್ನಗುವರು. ಆಗ ಹನುಮನು ಅಲ್ಲಾ ಮಾಲಿಕ್ ಎಂದರೆ ಯಜಮಾನನೆಂದರ್ಥ ಎನ್ನಲು ಶ್ರೀಪಾದರು ಹನುಮನನ್ನು ತಬ್ಬಿಕೊಂಡು, ಹನುಮ, ನೀನು ನನ್ನ ಉದ್ದೇಶ ಎಂದು, ನೀನು ನನ್ನ ಅಂಶ ಎಂದು ಹೇಳುವರು. ಆಗ ಹನುಮನು, ಮತ್ತೆ ಪ್ರಭು, ನಾನು ನಿಮ್ಮ ಅಂಶವೆಂದು ಒಪ್ಪಿಕೊಳ್ಳುತ್ತೇನೆ. ಆದರೆ ಅಂಶಾವತಾರಗಳು ಈ ಭೂಮಿಯ ಮೇಲೆ ತನ್ನ ಕೆಲಸ ಮುಗಿಸುತ್ತಿದ್ದಂತೆ ಮೂಲ ತತ್ವದೊಳಗೆ ಸೇರಿ ಹೋಗುವವು. ಆಗ ಅಂಶಾವತಾರಕ್ಕೆ ಬೆಲೆಯಿಲ್ಲದಂತಾಗುತ್ತದೆ. ಅದಕ್ಕೆ ನಾನು ಧರಿಸುವ ಅವತಾರ ಮೂಲ ತತ್ವದೊಂದಿಗೆ ನಿರಂತರವೂ ಸೇರಿದ್ದು ಅದು ಮೂಲವಾದ ನಿಮ್ಮ ತತ್ವದಲ್ಲಿನ ಶಕ್ತಿ ಸಂಪತ್ತನ್ನು ಧರಿಸುವೆನು ಎನ್ನಲು ಶ್ರೀಪಾದರು, ಹನುಮ, ನೀನು ಮಹಾಬುದ್ಧಿವಂತ. ಯಾವ ಶಕ್ತಿ ಪ್ರಭಾವ ನನ್ನಲ್ಲಿ ಇರುವುದೋ ಅವೆಲ್ಲವೂ ನಿನ್ನಲ್ಲೂ ಇರಲಿ. ನಾನು ನರಸಿಂಹ ಸರಸ್ವತಿ ರೂಪದಲ್ಲಿ ಶ್ರೀಶೈಲದಲ್ಲಿನ ಕದಲಿ ವನದಲ್ಲಿ ಗುಪ್ತವಾಗಿ 300 ಸಂವತ್ಸರಗಳು ಯೋಗ ಸಮಾಧಿಯಲ್ಲಿ ಇರುವೆ. ನಂತರ ನಾನೇ ಅಲ್ಲಿಂದೆದ್ದು ದೇಶ ಸಂಚಾರಗೈದು ತದನಂತರ ಪ್ರಜ್ಞಾಪುರದಲ್ಲಿ ಸ್ವಾಮಿ ಸಮರ್ಥನೆಂಬ ಹೆಸರಿನಲ್ಲಿ ವಿಖ್ಯಾತನಾಗುವೆ. ಆಗ ನಾನು ಶರೀರವನ್ನು ತ್ಯಜಿಸುವ ಸಮಯ ಹತ್ತಿರವಾದಾಗ ನಿನ್ನಲ್ಲಿ ಸೇರಿಕೊಳ್ಳುವೆ. ಅಂದು ಸುಸ್ಪಷ್ಟವಾಗಿ ನನ್ನ ಅವತಾರ ನಿನ್ನಲ್ಲಿ ಇರುವುದನ್ನು ತೋರಗೊಡುವೆ. ಆಗ ನೀನು ಸರ್ವ ಸಮರ್ಥ ಸದ್ಗುರು ಅವತಾರದಲ್ಲಿ ಶಿರಡಿಯ ಶ್ರೀ ಸಾಯಿಬಾಬನಾಗಿ ವಿಖ್ಯಾತಿ ಹೊಂದುವೆ ಎನ್ನಲು. ಆಗ ಮತ್ತೆ ಹನುಮನು ಶ್ರೀಪಾದರನ್ನು ಕುರಿತು, ಪ್ರಭು, ದೇಹಬುದ್ಧಿಯೊಂದಿಗೆ ನಿಮ್ಮ ಸೇವಕನಾದ್ದರಿಂದ ಅಲ್ಲಾ ಮಾಲಿಕ್ ಎಂದು ಸಂಚರಿಸುವೆ. ಜೀವಾತ್ಮ ಬುದ್ಧಿಯಿಂದ ನಿಮ್ಮ ಅಂಶವಾಗಿ ಗುರು ಸ್ವರೂಪದಲ್ಲಿ ನಡೆದುಕೊಳ್ಳುವೆ. ಆದರೆ ಶ್ರೀಚರಣರು ದತ್ತಪ್ರಭುಗಳೇ ಅಲ್ಲವೇ? ನಿಮಗೂ ನನಗೂ ಅಂತರವಿರುವುದು ಸರಿಯೇ? ನಾನೇ ನೀವಾಗಿ ನೀವೇ ನಾನಾಗಿ ಬದಲಾದಾಗಲೇ ಅಲ್ಲವೇ ಅದ್ವೈತ ಸಿದ್ಧಿಸುವುದು? ಅದಕ್ಕೆ ನೀವು ನನಗೆ ದತ್ತ ಸಾಮೀಪ್ಯವನ್ನು ಪ್ರಸಾದಿಸಿರಿ ಎನ್ನುತ್ತಲೇ ಶ್ರೀಪಾದ ಶ್ರೀವಲ್ಲಭರು ಕಾಲಪುರುಷನನ್ನು ತಮ್ಮ ಬಳಿಗೆ ಬರಲು ಆದೇಶಿಸಿದರು. ಆಗಲೇ ಕಾಲಪುರುಷನು ಅವರೆದುರಿಗೆ ಕೈಕಟ್ಟಿಕೊಂಡು ನಿಂತಿದ್ದ. ಆಗ ಮಹಾಪ್ರಭುಗಳು, ಹೇ ಕಾಲಪುರುಷ, ಈ ಹನುಮನು ಕಾಲಪುರುಷನಾದ ನಿನ್ನನ್ನು ಮೀರಿ ಕಾಲಾತೀತನಾದವನು. ಇವನಿಗೆ ನನ್ನ ಸಾಮೀಪ್ಯವನ್ನು ಪ್ರಸಾದಿಸುತ್ತಿರುವೆ. ಇವನಿಗೆ ನಾಥ ಶಬ್ದವನ್ನು ಕೊಡುತ್ತಿದ್ದೇನೆ. ಇಂದಿನಿಂದ ಈತ ಸಾಯಿನಾಥನೆಂದು ಕರೆಯಲ್ಪಡುವುದಲ್ಲದೆ ಇಂದು ದತ್ತ ಜಯಂತಿಯಾಗಿ ನಾನು ನಿರ್ಧರಿಸಿದ್ದೇನೆ. ಹನುಮನಲ್ಲಿನ ಚೈತನ್ಯವನ್ನು ಬದಲಿಸಿ ದತ್ತ ರೂಪವನ್ನಾಗಿಸುವುದು ಎಂದು ಆಜ್ಞಾಪಿಸಿದರು. ಋಷಿ ಸಮೂಹವೆಲ್ಲವೂ ಆಶ್ಚರ್ಯದಿಂದ ಪ್ರಭುವಿನತ್ತ ನೋಡುತ್ತಿದ್ದರು. ನೋಡುತ್ತಿರುವಂತೆಯೇ ಹನುಮನ ಶರೀರದಲ್ಲಿನ ಜೀವಾಣುಗಳು ವಿಭಜನೆ ಹೊಂದಿದವು. ಅದರಿಂದ ಅನಸೂಯ ಮಾತೆ ಆವಿರ್ಭವಿಸಿದಳು. ಆಕೆ ಶ್ರೀಪಾದರನ್ನು ನೋಡಿ, ಮಗು ಕೃಷ್ಣ ಕನ್ನಯ್ಯ, ಎಂತಹ ತುಂಟ ಮಗುವೋ ನೀನು! ದತ್ತ, ನಿನಗೆ ಜನ್ಮವಿತ್ತಾಗ ಲೋಕ ಸಹಜ ಮಗು ಜನಿಸಿದಂತೆ ನೋವುಗಳು ಇರುತ್ತದಲ್ಲವೇ? ತಾಯಿ ಆ ರೀತಿಯ ಪ್ರಸವ ವೇದನೆ ಅನುಭವಿಸುವಾಗ, ತಾಯಿಯಾದವಳು ಆ ರೀತಿಯ ಪ್ರಸವ ವೇದನೆ ಅನುಭವಿಸುವಾಗ ಆ ನೋವಿನಲ್ಲೂ ಒಂದು ರೀತಿಯ ಆನಂದ ಸಂತೋಷ ಇರುತ್ತದೆಂದು ಕೇಳಿದ್ದೆ. ಆದರೆ ನನಗೆ ಯಾವ ರೀತಿಯ ನೋವು ಕೊಡದೆ ಜನಿಸಿದೆ. ಅಂದರೆ ಪ್ರಸವ ವೇದನೆಯಲ್ಲಿ ಸಿಗುವ ಸುಖ ಈ ತಾಯಿಗೆ ಬಾರದೆಂದು ಸಂಕಲ್ಪಿಸಿದ್ದೀಯಾ? ನನ್ನ ಹೊಟ್ಟೆಯಲ್ಲಿ ಸಂಕಟವಾಗುತ್ತಿದೆ. ನನ್ನ ಎದುರಿಗೇ ಇರುವ ನೀನು ಮತ್ತೆ ನನ್ನ ಗರ್ಭದಿಂದ ಹೊರಬರಬೇಕೆಂದು ಇರುವೆಯಾ? ಏನು ಈ ವೈಷ್ಣವ ಮಾಯೆ ಎಂದು ಕೇಳಿದಳು. ಆಗ ಶ್ರೀಪಾದರು, ಅಮ್ಮ, ಮಕ್ಕಳು ಯಾರೇ ಆಗಲಿ ತಂದೆ ತಾಯಿಯ ಧರ್ಮಬದ್ಧವಾದ ಕೋರಿಕೆಗಳನ್ನು ತೀರಿಸಲೇಬೇಕು. ನಿನ್ನ ಗರ್ಭದಲ್ಲಿದ್ದುದು ಹನುಮ, ಅವನಿಗೆ ನನ್ನ ಸಾಮೀಪ್ಯವನ್ನು ಪ್ರಸಾದಿಸುತ್ತಿದ್ದೇನೆ ಎಂದು. ಒಂದು ರೀತಿಯಲ್ಲಿ ಹೇಳುವುದಾದರೆ ನನ್ನ ಮಾಯೆಯ ಮೂಲಕ ನಾನೇ ಜನಿಸಿದ್ದೇನೆ ಎಂದರು. ಸ್ವಲ್ಪ ಹೊತ್ತಿನಲ್ಲೇ ನೋವು ಅಧಿಕವಾಯಿತು. ಅನಸೂಯ ಮಾತೆ ಅಂದವಾದ ಮೂರು ತಲೆಯ ದತ್ತಮೂರ್ತಿಗೆ ಜನ್ಮವಿತ್ತಳು. ಸ್ವಲ್ಪ ಸಮಯದಲ್ಲೇ ಆ ಮೂರ್ತಿ ಅಂತರ್ಧಾನವಾಗಿ ಅವಳ ಮಡಿಲಲ್ಲಿ ಹಸುಗೂಸೊಂದು ಮಲಗಿತು. ಆ ನವಜಾತ ಶಿಶುವಿಗೆ ಅನಸೂಯಾದೇವಿ ಸ್ತನ್ಯಪಾನ ಮಾಡಿಸಿದಳು. ಈ ದೃಶ್ಯ ಸ್ವಲ್ಪ ಹೊತ್ತಿಗೆಲ್ಲ ಅದೃಶ್ಯವಾಯಿತು. ಹನುಮ ರೂಪ ಕಾಣಿಸಿತು. ಜಾನಕಿ ರಾಮ ಮಾತ್ರವೇ ಹನುಮನ ಎದುರಿಗಿದ್ದ. ಆಗ ಹನುಮನು, ಪ್ರಭು, ಮ್ಲೇಚ್ಛ ಮಂತ್ರದಲ್ಲಿರುವ ಒಳ್ಳೆಯ ವಿಷಯಗಳು, ಸನಾತನ ಧರ್ಮದಲ್ಲಿರುವ ಒಳ್ಳೆಯ ವಿಷಯಗಳು ಎರಡನ್ನೂ ಸಮನ್ವಯ ಮಾಡಲು ಪ್ರಯತ್ನಿಸುವೆ. ಮ್ಲೇಚ್ಛ ಗುರುವಾಗಿ ಕೂಡ ಇರಬಲ್ಲೆ ಅಲ್ಲವೇ ಎಂದು ಕೇಳಲು ಪ್ರಭುವು, ಮೆಹಬೂಬ್ ಸುಭಾನಿ ಎಂಬ ಮಹಾಜ್ಞಾನಿ ನನ್ನಲ್ಲಿ ಲೀನವಾಗಿದ್ದಾನೆ. ಅವನೇ ವಾರಿಶ್ ಆಲಿಶಾ ಎಂಬ ಹೆಸರಿನಲ್ಲಿ ಅವತರಿಸುವನು. ಆತ ನಿನಗೆ ಗುರುವಾಗಿ ಯೋಗರಹಸ್ಯ ತಿಳಿಸುವನು. ಕ್ರಿಯಾಯೋಗವನ್ನು ಶ್ಯಾಮಚರಣನು ಬೋಧಿಸುವನು. ನಿನಗೆ ಬೇಕಾದ ವರಗಳೇನಾದರೂ ಇದ್ದರೆ ಕೇಳಿಕೊಳ್ಳಬಹುದು ಎಂದರು. ಆಗ ಹನುಮನು ಹೇಳಿದನು, ಪ್ರಭು, ನೀವು ಪದ್ಮಾವತಿ ವೆಂಕಟೇಶ್ವರನ ಅಭಿನ್ನ ಸ್ವರೂಪವೆಂದು ಕೇಳಿದ್ದೆ. ನಿಮ್ಮ ಆರಾಧನೆಯನ್ನು ತಿಳಿದ ವೈಷ್ಣವ ಸ್ವಾಮಿಯನ್ನು ಕೂಡ ಅನುಗ್ರಹಿಸಿರಿ ಎನ್ನಲು ಶ್ರೀಚರಣರು ನನ್ನನ್ನೇ ನಿರಂತರ ಸ್ಮರಿಸುತ್ತಾ ನನ್ನ ಚೈತನ್ಯದಲ್ಲಿ ಸದಾ ಮನಸ್ಸನ್ನು ಲೀನ ಮಾಡಿಕೊಂಡಿರು. ಗೋಪಾಲರಾವ್ ಎಂಬ ಮಹಾವಿಷ್ಣುವನ್ನು ನಿನಗೆ ಗುರುವಾಗಿ ದಯ ಪ್ರಸಾದಿಸುವೆ. ಆತ ವೆಂಕಟೇಶ್ವರನ ಭಕ್ತನಾಗಿದ್ದು ವೆಂಕೋಸ ಎಂದು ಕರೆಯಲ್ಪಡುತ್ತಾನೆ. ಆತನ ಶರೀರ ಪತನಾನಂತರ ಅವನ ಭಸ್ಮವನ್ನು ಕುಡಿಕೆಯಲ್ಲಿರಿಸಿ ಸ್ವಲ್ಪ ಕಾಲ ಭೂಮಿಯಡಿಯಲ್ಲಿ ಹೂತಿಟ್ಟರು. ನನ್ನ ಸೂಚನೆ ಪಡೆದ ನಂತರ ಆ ಕುಡಿಕೆಯನ್ನು ತೆರೆದು ನೋಡಿದರೆ ಅಲ್ಲಿ ವೆಂಕಟೇಶ್ವರನ ವಿಗ್ರಹವಿರುವುದು. ಆ ವಿಗ್ರಹಕ್ಕೆ ಅರ್ಚನೆ ಮಾಡಿದರೂ ನಾನು ಪ್ರಸನ್ನನಾಗಿ ವರವನ್ನು ನೀಡುವೆ ಎಂದರು. ಆಗ ಹನುಮನು ಜಾನಕಿ ಮಾತೆಯೊಂದಿಗೆ, ಅಮ್ಮ, ನೀವು ಈ ಮಗನ ಮೇಲಿನ ವಾತ್ಸಲ್ಯದಿಂದ ಪ್ರೇಮದ ಸಂಕೇತವಾಗಿ ಪೂರ್ವದಲ್ಲಿ ಮಾಣಿಕ್ಯ ಹಾರವನ್ನು ಕೊಟ್ಟಿದ್ದೀರಿ. ಅದರಲ್ಲಿ ಎಲ್ಲಾದರೂ ರಾಮನಾಮವಿದೆಯಾ ಎಂದು ಕುಟ್ಟಿ ಕುಟ್ಟಿ ಹುಡುಕಿ ನೋಡಿದೆ. ಇಲ್ಲದಿರಲು ಅದನ್ನು ಬಿಸಾಕಿದೆ. ಆ ಮಹಾಪರಾಧಕ್ಕೆ ನನ್ನನ್ನು ಕ್ಷಮಿಸಬೇಕೆಂದು ಪ್ರಾರ್ಥಿಸುವೆ ಎಂದು ಕೇಳಿಕೊಂಡ. ಆಗ ಶ್ರೀಚರಣರು ಹೇಳಿದರು, ದೈವ ಸಾನ್ನಿಧ್ಯದಲ್ಲಿ ಕಾರಣವಿಲ್ಲದೆ ಕಾರ್ಯ ನಡೆಯದು. ಆ ಮಾಣಿಕ್ಯ ಹಾರವನ್ನು ನಾನು ಭದ್ರವಾಗಿರಿಸಿರುವೆ. ಆ ಹಾರವು ದತ್ತ ಸ್ವರೂಪವೇ ಆಗಿದೆ, ಸಂದೇಹವೇಕೆ? ನನ್ನಲ್ಲಿರುವ ಆತ್ಮಜ್ಯೋತಿಯಿಂದ ಆ ಹಾರಕ್ಕೆ ಪ್ರಾಣ ಕಲ್ಪಿಸಲಾಯಿತು. ಆ ಹಾರವೇ ಗುರುಸ್ವರೂಪವಾಗಿ ವಿರಾಜಿಸುತ್ತಿರುವುದರಿಂದ ಆ ಗುರು ಸ್ವರೂಪವನ್ನು ಮಾಣಿಕ್ಯ ಪ್ರಭುವೆಂದು ಕರೆಯಲಾಯಿತು. ಹೀಗಾಗಿ ನಾನೇ ಮುಂಬರುವ ದಿನಗಳಲ್ಲಿ ಚತುರ್ಥ ದತ್ತಾವತಾರಿಯಾಗಿ ಮಾಣಿಕ್ಯ ಪ್ರಭು ನಾಮದಿಂದ ಜನ್ಮ ತಾಳುವೆನು. ಹೀಗಿರಲು ಮುಂದೆ ನನ್ನ ಆತ್ಮವೇ ಸ್ವಾಮಿ ಸಮರ್ಥರಲ್ಲಿ ಲೀನವಾಗುವುದು. ಹೀಗೆ ಸ್ವಾಮಿ ಸಮರ್ಥರಲ್ಲಿ ಲೀನವಾದ ನಮ್ಮಿಬ್ಬರ ಆತ್ಮಗಳು ನಿನ್ನಲ್ಲಿ ಸೇರಿ ಏಕತ್ರಯಗೊಳ್ಳುವವು ಎಂದು ಹೇಳಿ ಹನುಮಂತನಿಂದ ನಿರೋಪವನ್ನು ಹೊಂದಿದ ಶ್ರೀಪಾದರು ಮತ್ತೆ ದ್ರೋಣಗಿರಿಯತ್ತ ಸಾಗಿದರು. ಇತ್ತ ಮುಂಬರುವ ದಶಕಗಳಲ್ಲಿ ಶಿರಡಿ ಸಾಯಿಬಾಬಾರವರ ಜನ್ಮವೃತ್ತಾಂತದ ರೋಚಕ ಕಥೆಯನ್ನು ಮುಂದಿನ ಅಧ್ಯಾಯದಲ್ಲಿ ಆಲಿಸಬೇಕಾಗಿ ಜಿಜ್ಞಾಸುಗಳಲ್ಲಿ ಪ್ರಾರ್ಥಿಸುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ.
ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.